ಪ್ರಮೀಳಕಯ್ಯ ಆತ ಎಲ್ಲನ? ಹಾಂ, ಲಕ್ಷ್ಮಿ ಕುಂಡ್ರಿಸಿದ್ದು ಜೋಡಿಸಿದ್ದು, ಹಾಂ ನೆಲ ಒಲೆ ಎಲ್ಲ ಆತನಕ್ಕ? ಏ ನಾನು ಬರೋದೊಂದು ನೂಲು ತಡವಾತು, ಬೇಜಾರು ಮಾಡ್ಕೊಂಡು ಏನೋ.
ಆರಾರಾರಾರಾರಾರ ಅಮಣಿ ಸುಶೀಲಮ್ಮ, ಹಂಗಾರೆ ನಿಮ್ಮ ಮನೆಗೆ ನೀವೇನು ಬದುಕು ಮಾಡಲ್ವೇ? ಇನ್ನೊಂದಿನ ನನ್ನ ಕರಿತೀರವತ್ತು. ಹ್ಞೂ ಪ್ರಮೀಳಮ್ಮ ಬಾರೆ, ಅದನ್ನ ಮಾಡ್ಕೊಡೋ ಇದನ್ನ ಮಾಡ್ಕೊಡೋ ಅಂತಾನ. ಒಬ್ಬಂಟಿ ಹೆಂಗ್ಸು, ಹಾ ಇಷ್ಟು ಕಷ್ಟಪಟ್ಟು ಹಬ್ಬ ಮಾಡ್ತಾ ಇದ್ದೀನಿ, ಬಾರಮ್ಮಣಿ ಒಂದಿಟ ಮುಂದಾಗ್ಲೇನ ಅಂತ ಹೇಳಿರೆ ನೀನು ಎಲ್ಲ ಆದ್ಮೇಲೆ ಬತ್ತಿದ್ಯಲ್ಲ. ಆರಾರಾರಾರಾರ ಇರ್ಲ ಮಣಿ ಇರ್ಲಿ. ಹಾ ನೀನು ಏನೋ ಬದುಕು ಬಾಳು ಮಾಡಿದಾಗ ನಾನು ಕರಿತೀಯಲ್ಲ, ನಾನು ಹಿಂಗೆ ಮಾಡಿದ್ರೆ ನಿಂಗೆ ಯೋಟ್ ಬೇಜಾರಾಗಣ. ಹಾ ಎಷ್ಟೇ ಬಂದಿದ್ಯಾ ಬಾ, ಇನ್ನೇನ್ ಮಾಡ್ಕಮ್ಮ, ಇನ್ನೇನ್ ಮಾಡಕ್ಕಾಕೈತೆ, ಎಲ್ಲ ಮಾಡ್ಕೊಂಡಿದ್ದೀನಿ.
ಯಕ್ಕ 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 ಅಣಿ ಪ್ರಮೀಳಕ್ಕಯ್ಯ, ಬೇಜಾರು ಮಾಡ್ಕೋಬೇಡ ಕಣೆ, ಬೇಜಾರು ಮಾಡ್ಕೋಬೇಡ. ಹ್ಞೂ ಅದೇ ನಾನು ನಮ್ಮ ಹುಡುಗ ಎತ್ತ ಹೋಗಿದ್ದ ಹುಡ್ಕಾಡಣ ಅಂತ ಹೋಗಿದ್ದೆ ಅಷ್ಟೇ, ತರಲೆ ಮಂಜ ಎತ್ತಲ ಹೋಗಿತ್ತು ಹುಡಿಕೊಂಬರುವಾಗ ಇಟ್ಟ ತಾತು, ಬೇಜಾರು ಮಾಡ್ಕೋಬೇಡ. ನಾನು ಬರಬೇಕು ಅಂತಲೇ ಇದ್ದೆ. ಅತ್ತೆನೂ ಹೇಳಿತ್ತು ಪುಟ್ರಂಗತ್ತೆ, ಹ್ಞೂ ಹೋಗಮ್ಮಣಿ ಅಪ್ಪನ ಹೋಗಂದಿಟ್ಟ ಅವಳಿಗೂ ಯಾತನ ಮಾಡ್ಕೊಂಡು ಕೊಡೋಗೊಂದಿಟ್ಟ ಅಂತಾನ. ಅವಳು ಒಂಟಿ ಹೆಂಗಸು ಎಲ್ಲ ಮಾಡ್ಕೊಂಬಕ್ಕಾಗಲ್ಲ, ನೀನೊಂದಿಟ್ಟು ಅಪ್ಪನ ಹೋಗಿ ಬದುಕು ಬಾಳು ಮಾಡ್ಕೊಡು ಅಂತ ಅತ್ತೆನೂ ಹಂಗಂದಿತ್ತು. ಆಟೋದ್ಕಿ ಪಾಸಿ ಕೋರ್ ನನ್ನ ಮಗ ಹುಡುಗ ಎತ್ಲನ ಹುಡುಗರ ಜೊತೆಗೆ ಆಡಕ್ಕೆ ಹೋಗ್ಬಿಟ್ಟಿದ್ದ. ತಿರುಗಿ ಶಾರದೆ ಶಾದ್ರಕ್ ಪಾದ್ರೆ ಕೈ ಇಕ್ಕಿ ಆತನ ಮಾಡ್ಕೊಂಡವನು ಅಂತಾನ ಅವ್ನು ಇರೋದಿನ ತಕ್ಕ ಹುಡ್ಕಿ ಮಂತಕ್ ಬಿಟ್ಟು ಬಂದಿದ್ದು. ಹ್ಞೂ ಬೇಜಾರು ಮಾಡ್ಕೋಬೇಡ ಕಣಿ ಪ್ರಮೀಳಕಯ್ಯ, ಬೇಜಾರು ಮಾಡ್ಕೋಬೇಡ.
ಸರಿ ಸರಿ ಆತು, ಇರ್ಲಿ ಬಿಡು. ಎಲ್ಲಿ ಪುಟ್ರಂಗಜ್ಜಲ್ಲಿ ಬರ್ಲಿಲ್ವೇ? ಹಾ ತಿರುಗಿ ನೋಡು, ಆ ಒಜ್ಜನೆ ಕಾಯ್ಬೇಕೀಗ. ಹ್ಮ್
ಬತ್ತಾ ಇದಾರೆ ಬತ್ತಾ ಇದಾರೆ ಕಣಕ್ಕ. ಹ್ಞೂ ಆ ಮಂಜನೂ ಪುಟ್ರಂಗತ್ತೆನೂ ಇಬ್ರು ಬತ್ತಾ ಇದ್ದಾರೆ. ಹ್ಞೂ ಅದು ಸರಿ, ಈ ಸಲಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಮ ಸಣ್ಣಮ್ಮೈ ಬಂದಿಲ್ವೇ? ಗಿರ್ಜಕಯ್ಯ ವರ್ಷ ವರ್ಷ ಬರೋದಲ್ಲ, ಈ ವರ್ಷ ಯಾಕೆ ಬಂದಿಲ್ಲ? ಬಂದೈತ ಇಲ್ವಾ ಪ್ರಮೀಳಕಯ್ಯ?
ಅಯ್ಯೋ ನಮ್ಮ ಸಣ್ಣಮ್ಮನ ಕತೆ ಏನು ಹೇಳೋಣ ಬಿಡು ಸುಶೀಲಮ್ಮ ಅತ್ತ. ಹ್ಞೂ ಆ ಬೆಂಗಳೂರಿಂದ ಹೊರಡ್ತಾ ಹೊರಟು ಗ್ವಾರ್ಗುಂಟೆ ಪಾಳ್ಯಕ್ಕ ಎಂಟನೇ ಮೈಲಿಗೆ ಬಂದಿತ್ತಂತೆ. ಬಂದು ಪರ್ಸ್ ಬಿಟ್ಟಿದ್ದೀನಿ ನಂದ, ಯಾನಿಟಿ ಬ್ಯಾಗ್ ಬಿಟ್ಟಿದ್ದೀನಿ ಅಂತ ತಿರ್ಗ ವಾಪಸ್ ಹೋಯ್ತಂತೆ. ಹ್ಞೂ ಫೋನ್ ಮಾಡಿತ್ತು, ಅಮ್ಮಣಿ ಬತ್ತೀನಿ ಕಣೆ ಇನ್ನೊಂದು ಅರ್ಧಗ ಮುಕ್ಕಾಲು ಗಂಟೆಗೆಲ್ಲ ಗೇಟ್ನಾಗ ಇರ್ತೀನಿ ಅಂತಾನೆ ಆಗ್ಲೇನೆ ಫೋನ್ ಮಾಡಿತ್ತು. ಅದಕ್ಕೆ ನಾನು ಆಗ ಬತ್ತೈತೆ ಈಗ ಬತ್ತೈತೆ ಆಗ ಬತ್ತೈತೆ ಈಗ ಬತ್ತೈತೆ ಅಂತಾನೆ ಬಾಗ್ಲಾಗೇನ ಕಾಯ್ಕೊಂಡು ನಿಂತ್ಕೊಂಡಿದ್ದೀನಿ. ಹ್ಞೂ ಗೇಟ್ನಾಗೇನ ಐತಂತೆ ನಡ್ಕೊಂಡ್ ಬತ್ತಾಯ್ತಂತೆ. ಹ್ಞೂ ಅಂತ ಹೆಂಗ್ಸು ನಮ್ಮ ಸಣ್ಣಮಯ್ಯ. ಹ್ಞೂ ಅಲ್ಲ ಪರ್ಸ್ ಬಿಟ್ಟಿದ್ದೀನಿ ಅಂತಾನೆ ಗ್ವಾರ್ಗುಂಟೆ ಪಾಳ್ಯದಿಂದ ನಮ್ಮ ಅಂತ ಕೊಯ್ಯತಂತಲ್ಲ ಅಲ್ಲಿ ಅಕ್ಕ ಆಧಾರ್ ಕಾರ್ಡ್ ತೋರಿಸಿದ್ರೆ ಕರ್ಕೊಂಬಂದು ಬಿಟ್ಟಿರೋ ಸಿರಾಕಿ. ಹ್ಞೂ
ಅಯ್ಯೋ ದೇವ್ರೇ, ಎಂಥ ಕೆಲಸ ಆತ್ ನೋಡಕ್ಕ. ಹಾಂ ಹಂಗಾರೆ ಈಗಲಾಗಲ ಬತ್ತೈತಿ ನಿಮ್ಮ ಸಣ್ಣಮ್ಮಯ್ಯ. ಹ್ಞೂ ಅಕ್ಕೈ ಬಂದರೆ ಗಿರ್ಜಕಯ್ಯ ಒಂದು ಮನೆಗೊಂದಿಟ್ಟು ಕಳೆ ಅವಳು. ಹ್ಞೂ ಮನೆಗೆ ಅಲ್ಲ ನಮ್ಮ ಊರಿಗೆ ಕಳೆ ನಿಮ್ಮ ಸಣ್ಣಮ್ಮಯ್ಯ ಬಂದರೆ. ಸ್ಟೈಲ್ ಆಂಟಿ ಅಂತಾರೆ ನಮ್ಮ ಊರಾಗಿ. ಹ್ಞೂ ಅವ ಅಕ್ಕೈ ಬಂದ್ಬಿಟ್ರು ಊರಾಕಿ ಒಂಥರ ಗಲ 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 ಮಾತಾಡ್ಕೊಂಡು ಒಂಥರ ನಾ ಬೆಂಗಳೂರು ಭಾಷೆ ಸ್ಟೈಲಾಗಿ ಮಾತಾಡ್ಕೊಂಡಿರ್ತೈತೆ ನೋಡು. ಅದಕ್ಕೇನ ಎಲ್ಲಾರ್ಗ ಎಲ್ಲರ ಮಕ್ಕದಾಗ ಒಂದಿಟ್ಟು ಕಳೆ. ಹ್ಞೂ ಅವಾಗ ಕೈ ಬಂದ್ರೆ ಒಂಥರ ಚಂದ ಸುಮ್ಕಿರು.
ಆಗಳೆ ಸುಶೀಲಮ್ಮ, ಹಂಗಂತಲೇ ಬಂತು ನಮ್ಮ ಸಣಮಯ್ಯ ಆಲ್ ಬತ್ತಾಯ್ತು ನೋಡು.
ಹಾಯ್ ಪ್ರಮು, ಸುಶಿ, ಚೆನ್ನಾಗಿದ್ದೀರೇನೆ ಇಬ್ರು? ಆ ಏನಿಬ್ರು ಬಾಗ್ಲಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ರಾ ನನಗೆ? ಹ್ಮ್ ಪ್ರಮು, ನಿನ್ನ ನೋಡಿ ಎಷ್ಟು ಖುಷಿ ಆಯ್ತು ಗೊತ್ತಾ?
ಯಾ ಸುಮ್ಕೆ ಸಣಮಯ್ಯ ಅತ್ತ, ನನಗೆ ಎದೆಲ್ಲ ಬುಡ್ಕಣ್ತತ್ತ. ಹ್ಞೂ, ಆಗ್ಲೇನೆ ಬತ್ತೀನಿ ಅಂದಳು, ಈಟೊತ್ತಾದ್ರೂ ಬರ್ಲಿಲ್ಲಲ್ಲ, ಅದಕ್ಕೆ ಎತ್ತೋ ತಾತಿ ಸಣಮಯ್ಯ ಅನ್ಕೊಂಡು ನನಗೆ ಹಂಗೆ ದಿಗ್ಲಾದಂಗೆ ಆಗಿತ್ತು ಹೇಳತ್ತ. ಹ್ಞೂ.
ಅಯ್ಯೋ ಯಾಕೆ ಪ್ರಮು, ಯಾಕೆ ಟೆನ್ಷನ್ ಮಾಡ್ಕೋತೀಯ? ನಾನು ಎಲ್ಲೂ ಹೋಗಿಲ್ಲ. ಏನಾಯ್ತು ಗೊತ್ತಾ ಪ್ರಮು, ನಾನು ಗೊರ್ಗಂಟೆ ಪಾಳ್ಯಕ್ಕೆ ಬನ್ನ ನಂದು ಒಂದು ಚೈನ್ ಇತ್ತಲ್ಲ ನೆಕ್ಲೆಸ್, ಅದನ್ನ ಮರ್ತು ಬಂದ್ಬಿಟ್ಟಿದ್ದೆ ಕಣೆ. ಹಾಂ, ಮತ್ತೆ ಮನೆ ಹತ್ರ ಹೋಗಿ ಅದನ್ನ ತಗೊಂಡು ಕ್ಯಾಬ್ ಬುಕ್ ಮಾಡಿಕೊಂಡು ಬಂದು ಬಸ್ ಹತ್ಕೊಂಡು ಬರುವಾಗ ಸಾಕು ಸಾಕಾಗೋಯ್ತು. ನನಗಂತೂ ತುಂಬ ಇರಿಟೇಟ್ ಆಗೋದು ಕಣೆ. ತುಂಬ ಬಿಸಿಲು, ಮಳೆ ಮೋಡ ಆಗಿತ್ತಲ್ವಾ, ಅದಕ್ಕೋದಕ್ಕೂ ಬಿಸಿಲು ತುಂಬ ಇತ್ತು ಕಣೆ. ಸೆಕೆ ಅಂದರೆ ಸೆಕೆ. ಮೊದಲು ನಾನು ಸ್ನಾನ ಮಾಡ್ಕೋಬೇಕು ಪ್ರಮು. ರೆಡಿನಾ ನೀರೆಲ್ಲನಾ? ಗಿರ್ಜಕಯ್ಯ ಚೆನ್ನಾಗಿದ್ದೀಯೆ? ಯೋಸ್ತಿನ ತಮ್ಮ ನಿನ್ನ ನೋಡಿ. ಅವಾಗ ಒಂದು ಎಂಟು ಹತ್ತು ದಿನ ಇದ್ದಲ್ಲ ಊರಾಗೆ, ಅವಾಗ ನಮ್ಮೂರಿನ ಕಳೆನೇ ಕಳೆ ಆಗಿತ್ತು. ಹ್ಞೂ, ಗಲ ಗಲ ಮಾತಾಡ್ಕೊಂಡು ಅತ್ತ ಇತ್ತು ಎಲ್ಲ ಓಡಾಡ್ಕೊಂಡು ಇದ್ದಲ್ಲ, ಚೆನ್ನಾಗಿತ್ತು. ಯೋಸ್ತಿನ ಆತ್ ನೋಡಮ್ಮ ನೀನು ಬರುವಾಗ. ಮುಂದಿನ ವಾರ ಬರ್ತೀನಿ ಅಂತ ಹೇಳೋದಳು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದೀಯ. ಏ ಸುಶೀಲಾ, ಹಾಗಲ್ಲ ಕಣೆ. ಮನೆಯಲ್ಲಿ ಬೆಂಗಳೂರಲ್ಲಿ ತುಂಬ ಕೆಲಸ ಅಲ್ವಾ, ಅವರು ಡ್ಯೂಟಿಗೆ ಹೋಗ್ತಾರೆ, ಮಗನೂ ಡ್ಯೂಟಿಗೆ ಹೋಗ್ತಾನೆ, ಸೊಸೆ ಅವಳು ಸ್ವಲ್ಪ ಪ್ರೆಗ್ನೆಂಟ್ ಇದ್ದಾಳಲ್ವಾ, ನಾನು ಎಲ್ಲ ತಲೆ ಕೆಡಿಸ್ಕೊಂಡು ಕೆಲಸ ಮಾಡ್ಬೇಕಣೆ. ಹಾಂ, ಇನ್ನು ಯಾರಿದ್ದಾರಲ್ವಾ, ಅವಳ ಕೈಲೂ ಕೆಲಸ ಮಾಡೋಕ್ಕಾಗಲ್ಲ. ಸೊ ನಾನೇ ಮಾಡಬೇಕು ಕಣೆ ಸುಶೀಲಾ. ಹ್ಞೂ, ಏನು ಅಂದರೆ ಪ್ರಮೀಳಾ ಹೇಳಿದ್ಲು, ಚಿಕ್ಕಮ್ಮ ಚಿಕ್ಕಮ್ಮ ನೀನು ಬರಲೇಬೇಕು, ವರಮಹಾಲಕ್ಷ್ಮಿ ಹಬ್ಬ ವ್ರತ ಮಾಡ್ತಾ ಇದ್ದೀನಿ ನಾನು, ಲಕ್ಷ್ಮಿ ಕೂರಿಸ್ತೀನಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಆದರೂ ನಾನು ನಿಲ್ಲಲ್ಲ, ಇವತ್ತು ಸಂಜೆ ಹೊರಟು ಬಿಡ್ತೀನಿ. ಇವತ್ತು ಸಂಜೆ ಇಲ್ಲ ನಾಳೆ ಮಾರ್ನಿಂಗ್ ಅಂತೂ ಹೋಗಲೇಬೇಕು ಸುಶಿ, ಇಲ್ಲಾಂದ್ರೆ ಆಗಲ್ಲ. ಹ್ಞೂ.
ಸರಿ ಸರಿ ಆತು ಸಣಮಯ್ಯ. ಸುಶೀಲಮ್ಮ ಬರ್ರಿ ಒಳಗೆ ಹೋಗೋಣ, ಇನ್ನೇನು ಎಲ್ಲ ಬರ್ತಾರೆ ಹೆಂಗಸ್ರು, ಬರ್ರಿ ಹೋಗೋಣ, ಹೋಗಿ ಪೂಜೆ ಮಾಡಮ್ ಬರ್ರಿ.
ಸುಶಿ, ನಿಮ್ಮ ಅತ್ತೆ ಬರ್ಲಿಲ್ವೇನೆ? ಪುಟ್ರಂಗಜ್ಜಿ ಬರ್ತಾರಾ ಪೂಜೆಗೆ? ಬರ್ತಾರ ಕಣಕ. ಹ್ಞೂ, ನಮ್ಮ ಅತ್ತೆ, ನಮ್ಮ ಮಂಜ, ನನ್ನ ಮಗ, ನಮ್ಮ ಮಾಮ ಎಲ್ಲರೂ ಬರ್ತಾರೆ. ಹೆಂಗುಸ್ರನ್ನ ಅವ್ರ ಅಪ್ಪನ ಬಂದಿದ್ದೀವಿ, ಆಮೇಲೆ ಅವ್ರು ಬರ್ತಾರೆ ಅವಳು. ಆಯಿತು ಸುಶೀಲಾ, ಬಾ ಒಳಗಡೆ ಹೋಗೋಣ.
ವಾವ್ ಪ್ರಮು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ಯಾ ಕಣೆ. ಆ ಈ ಡಿಸೈನ್ ಎಲ್ಲ ಎಲ್ಲಿ ತಂದೆ? ಆ ದೇವಿ ಕೊಂಡಿಸಿದ್ಯಲ್ಲ ಲಕ್ಷ್ಮಿ ವಿಗ್ರಹ, ಅದಕ್ಕೆಲ್ಲ ಸ್ಯಾರಿ ಡಿಸೈನು, ಬ್ಯಾಂಗಲ್ಸ್ ಎಲ್ಲ ಹೇಗೆ ತಂದೆ ಪ್ರಮು? ಎಲ್ಲಿ ಸಿಕ್ತು?
ಯಾ ಸಣ್ಣಮಯ್ಯ, ಸೀರಾಕ್ ಹೋದ್ರೆ ಇವಾಗೇನ್ ಎಂತ ಕಣ್ಣಿಗೆ ಬೇಕಾದ ಸಿಗ್ತವೆ. ಹ್ಮ್, ಫ್ಯಾನ್ಸಿ ಸ್ಟೋರಾಗೆ ಎಲ್ಲ ಸಿಗ್ತವೆ. ಹ್ಮ್, ಸೀರಾದಾಗೆ ತಂದಿದ್ದು. ಆ ಮುಖವಾಡ ಆ, ಎಲ್ಲ ಗೊಂಬೆ ಅದನ್ನೆಲ್ಲ ನಾನು ಸೀರಾದಾಗೆ ತಂದಿದ್ದು. ಹ್ಮ್.
ಓ ಹೌದಾ, ಸರಿ ಸರಿ ಆಯಿತು. ಏ ಸುಶೀಲಾ, ಪೂಜೆ ಮಾಡಿ ಎಲ್ಲರೂ ಬರ್ತಾರಲ್ವ ಹೆಂಗಸರು, ಎಲ್ಲರೂ ಮುತ್ತೈದೆಯರು ಬಂದು ಪೂಜೆ ಮಾಡ್ತಾರೆ. ಫಸ್ಟ್ ನೀನೇ ಮಾಡಿ. ಯಾ ಗಿರ್ಜಕಯ್ಯೋ, ಮಟ್ ಮೊದ್ಲಿಗೆ ನಾನೇನು ಪೂಜೆ ಮಾಡೋಣ, ಚೆನ್ನಾಗಿರಲ್ಲ, ಬಾ ನೀನೇ ಬಂದು ಪೂಜೆ ಮಾಡ್ಬಾ, ನಾನೇನು ಮಾಡೋಣ. ಹೇ ಸುಶಿ, ಮಾಡಿ, ನೀವಿನ್ನು ಚಿಕ್ಕ ವಯಸ್ಸರು, ನೀವಿನ್ನು ಬಾಳಿ ಬದುಕಬೇಕಲ್ವಾ? ತಾಯಿ ಲಕ್ಷ್ಮಿ ನಿಮ್ಗೆಲ್ಲರೂ ಒಳ್ಳೇದು ಮಾಡಲಿ ಅಂತನ ಹ್ಞೂ ಪೂಜೆ ಮಾಡ್ಬಾ. ಬಾ ಅಮ್ಮ, ಮಾಡು ನೀನು. ಏ ಪ್ರಮು, ಇಷ್ಟೇ ಜನನಾ? ನಾ ಮೂವರೇನೇನೆ ಪೂಜೆಗೆ? ಯಾರನ್ನು ಕರ್ದಿಲ್ವಾ?
ಎಲ್ಲಾರನ್ನು ಕರ್ದಿ ಸಣಮಯ್ಯ. ಆ ಸವಿತಮ್ಮನ್ನು, ಸಲ್ಮನ್ನು, ಪುಟ್ರಂಗಜ್ಜಿನು, ಈರಮ್ಮನ್ನು, ಆ ರಂಗಕ್ಕಯ್ಯ ಎಲ್ಲಾರನ್ನು ಕರೆದಿದ್ದೆ. ಅವ್ರಿಗೆ ಇವಾಗ ಒಂದಿಟ್ಟು ಬದುಕು ಜಾಸ್ತಿ ನೋಡು, ಯಾರು ಬತ್ತಿಲ್ಲ. ಹ್ಞೂ, ಆ ಸವಿತಮ್ಮ ಬತ್ತೀನಿ ಅಂತ ಹೇಳಿದ್ಲು, ಇಟ್ಟೊತ್ತಿಗೆ ಬರ್ಬೇಕಾಯ್ತು, ಯಾಕೆ ಬರ್ಲಿಲ್ವಲ್ಲ? ಅಲ್ಲ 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 ಅಣೇ ಸವಿತಮ್ಮ, ಈ ಬುದ್ಧಿ ಇರಬಾರ್ದು ನಿನಗೆ. ಹ್ಞೂ, ಯಾವಾಗಣೆ ಕರೆದಿದ್ ನಾನು, ಈಗ ಬತ್ತಿದ್ಯಾ ನೋಡಿ ಎಲ್ಲ ಆದ್ಮೇಲೆ. ಆಹಾ.
ಏ ಪ್ರಮೀಳಮ್ಮ, ಸುಮ್ಮನಿರತ್ತ, ಬಂದ ಇಲ್ವ ಈಗ ನೀನ್ ಕರ್ದಿದ್ಕಿ? ಹ್ಞೂ.
ಎಲ್ಲ ಪುಟ್ರಂಗಜ್ಜಿ, ಸಲ್ಮ, ರಂಗಮ್ಮ ಅವರೆಲ್ಲ ಎಲ್ಲಿ ಕಾಣ್ಲಿಲ್ಲ, ಬರ್ತಿಲ್ವ ಅವರು?
ಎಲ್ಲ ಬತ್ತಾ ಇದಾರೆ, ಅಡ್ ನಿಮ್ಮ ಮಟ್ಟಿ ಬಾಗ್ಲಾಗೆ ನಿಂತ್ಕೊಂಡವ್ರಿ, ಈಗಲಾಗಲ ಒಳಗೆ ಬತ್ತಾರ ತಡಿ ಈಗ.
ಆಗ ನೋಡು, ಆ ಸಲ್ಮ, ನಂಜಕಯ್ಯ, ಸವಿತಮ್ಮ ಎಲ್ಲಾರು ಬಂದ್ರು. ಈ ಪುಟ್ರಂಗಜ್ಜಿನೇ ಬರ್ಲಿಲ್ವಲ್ಲ? ಆ ಬಂದಿದ್ರ ಒಜ್ಜೊಂದು ಹಾಡು ಹೇಳೋದು, ಹಾಡು ಹೇಳಿ ಮಂಗಳಾರತಿ ಮಾಡಿದ್ರೆ ಚಂದಕ್ಕಿರೋದು.
ಈಗಳೇ ಅಮ್ಮಣ್ಣಿ ಹಂಗಂತಲೇ ಬಂದೆ ನೋಡಿ.
ಏ ಪುಟ್ರಂಗಜ್ಜಿ, ಬಾ ಒಂದ್ ಹಾಡು ಹೇಳು ಬಾ, ಎಲ್ಲರೂ ನಿನ್ಗೆ ಕಾಯ್ತಾ ಇದ್ವಿ ಇಡೋದಿನ ತಕನ, ಬಾ ಒಂದ್ ಹಾಡು ಹೇಳು ಬಾ.
ಏ ಅಮ್ಮಣ್ಣಿ, ನನ್ಗೆ ಹಾಡು ಬರಲ್ಲ ಪಾಡು ಬರಲ್ಲ, ಸುಮ್ಕಿರು. ಮೊದ್ಲೇ ನನ್ ಗಂಟ್ಲು ಯಾಕನ ಒಣಕಿನಂಗ ಐತೆ, ಕರಕರ ಅಂತೈತಿ, ಬರಲ್ಲ ಸುಮ್ಕಿರು.
ಈಗ ನೋಡು, ಇದಕ್ಕೆ ನಿನ್ನ ಮೇಲೆ ನನ್ಗೆ ಆಗ ಒಟ್ಟು ಸಿಟ್ಟು ಬರೋದು. ಹ್ಮ್, ಬಾರಜ್ಜಿ, ಎಲ್ಲರೂ ಸೇರಿದೀವಿ, ತಾಯಿ ನಮ್ಮವ್ವನ್ನ ಆ, ಆ, ಸ್ತುತಿ ಮಾಡ್ಬಾ, ಒಂದು ಹಾಡು ಹೇಳ್ಬಾ.
ಥೋ, ನೀವೇನ್ ನನ್ ಬಿಡಂಗ್ ಕಾಮಲ್ಲ, ತೆಗಿರಮ್ಮ ಒಂದ್ ಹೇಳ್ತೀನಿ ಸುಮಾರದ್ದ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯನ್ನು ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹರೇ ಪುಟ್ರಂಗಜ್ಜಿ, ನಿಮ್ದುಗೆ ಹಾಡು ಚಂದ ಹೇಳ್ತೀರಿ, ಇನ್ನೊಂದು ಹಾಡು ಹೇಳಿ. ಏ ಅಮ್ಮಣ್ಣಿ ಸ್ವಲ್ಪ ನಿನಗೊಂದ್ರೆ ಒಟ್ಟು ಸೆಲ್ಲಾಟ ಹಾಕೈ ಸುಮ್ಮ ಕುಕಳೆ. ಇನ್ನೊಂದು ಹಾಡು ಹೇಳ್ತಾರಂತ ಇನ್ನೊಂದು. ಈಗಲೇ ಗಂಟ್ಲೋ ಐತಿ ಅಂತ ಹೆಂಗ ಕಷ್ಟಪಟ್ಟು ಹೇಳಿದ್ದೀನಿ, ಇನ್ನೊಂದು ಹೇಳು ಪುಟ್ರಂಗಜ್ಜಿ ಅಂತ ಬಂದ್ಬಿಟ್ಲಿ ಅವಳು.
ಪುಟ್ರಂಗಜ್ಜಿ, ಸವಿತಕಯ್ಯ, ನಂಜಕಯ್ಯ, ರಂಗಕಯ್ಯ, ಸುಶೀಲಮ್ಮ, ಸಲ್ಮ, ನಡೀರಿ ಎಲ್ಲರೂ ಅರಿಶಿನ ಕುಂಕುಮ ತಗೊಂಡು ಊಟ ಮಾಡಿ ನಡೀರಿ.